ಎಲ್ರಿಗೂ ನಮಸ್ಕಾರ. ಜೀವನದ ಸಿಹಿ ಕಹಿಗಳ ಸಮಾಗಮ, ಕಷ್ಟ ಸುಖಗಳ ಸಮ್ಮಿಲನ. ಯಾವುದೇ ಒಂದು ಘಟನೆ ಅಥವಾ ನಿರ್ಧಾರ ಆರಂಭದಲ್ಲಿ ಅದು ತುಂಬಾ ನೋವು ಕಷ್ಟ ಕೊಟ್ಟರೂ ಬೇರೆ ರೀತಿಯಲ್ಲಿ ನಮಗೆ ಅನುಕೂಲ ಉಂಟು ಮಾಡಬಹುದು. ಅದಲ್ಲದೆ ನಮ್ಮ ಜೀವನ ಶೈಲಿಯಲ್ಲಿ ಬದಲಾಯಿಸಬಹುದು. ಬೇವು ತಿನ್ನಲು ಕಹಿ, ಆದರೆ ಆರೋಗ್ಯಕ್ಕೆ ತುಂಬಾ ಉಪಯೋಗಕಾರಿ. ಎಲ್ಲಕ್ಕಿಂತಲೂ ಮುಖ್ಯವಾಗಿ ನಮ್ಮ ಪರಿಸರ ನಾವು ಊಹಿಸಲಾಗದಷ್ಟು ಸ್ವಚ್ಛವಾಗಿದೆ. ಪರಿಸರ ಮಾಲಿನ್ಯ ಕಡಿಮೆಯಾಗಿ ಜಾಗತಿಕ ತಾಪಮಾನ ಏರಿಕೆ ಕಡಿಮೆಯಾಗಿ ನೀರಾವರಿ, ಇಂಗಾಲದ ಡೈಆಕ್ಸೈಡ್, ನೈಟ್ರಸ್ ಆಕ್ಸೆ ಆಕ್ಸೈಡ್ ಮತ್ತು ಮಿಥೇನ್ ಇವು ಹಸಿರು ಮನೆ ಅನಿಲಗಳು. ಈ ಅನಿಲಗಳು ಯಥೇಚ್ಛವಾಗಿ ವಾತಾವರಣಕ್ಕೆ ಬಿಡು ಬಿಡುಗಡೆವಾಗುವುದರಿಂದ ತಾಪಮಾನ ಹೆಚ್ಚಾಗುತ್ತದೆ. ಭೂ ವಾತಾವರಣದಲ್ಲಿ ಇಂಗಾಲದ ಡೈಆಕ್ಸೈಡ್ ಪ್ರಮಾಣ ಶೇಕಡ ಡಾಟ್ ಪಾಯಿಂಟ್ ತ್ರೀ ರಷ್ಟಿರಬೇಕು. ಇದು ಅತಿಯಾದರೆ ಅಮೃತವೂ ಕೂಡ ವಿಷ ಎನ್ನುವ ಹಾಗೆ ಭೂಮಿಯ ಮೇಲಿನ ಜೀವಿಗಳ ಅಸ್ತಿತ್ವಕ್ಕೆ ತೊಂದರೆ. ಕೈಗಾರಿಕೆಗಳು ಮತ್ತು ವಾಹನಗಳು ಹೊರಸೂಸುವ ಹೊಗೆಯಿಂದ ಮತ್ತು ಹೊರಹೊಮ್ಮುವ ಹವೆಗುಂಪು ಕಿರಣಗಳಿಂದ ಭೂಮಿಗೆ ಶಾಖವನ್ನು ಕೊಡುತ್ತದೆ. ಆದರೆ ಭೂಮಿಯಲ್ಲಿ ಹೆಚ್ಚುತ್ತಿರುವ ಇಂಗಾಲದ ಡೈಆಕ್ಸೈಡ್ ಸೂರ್ಯನಿಂದ ಬೀಳುತ್ತಿರುವ ಶಾಖವನ್ನು ಹೆಚ್ಚಾಗಿ ಹೀರಿಕೊಳ್ಳುತ್ತದೆ. ಈ ವಿದ್ಯಮಾನದಿಂದ ಜಾಗತಿಕ ತಾಪಮಾನ ದಿನ ದಿನ ಹೆಚ್ಚಾಗಿರುವುದರಿಂದ ಧ್ರುವ ಪ್ರದೇಶದಲ್ಲಿರುವ ಮಂಜುಗಡ್ಡೆ ಕರಗಿ ನೀರಿನ ಪ್ರಮಾಣ ಹೆಚ್ಚಾಗುತ್ತಾ ಹೋಗುತ್ತದೆ. ಇದರಿಂದ ಪರಿಸರ ಅಸಮತೋಲನ ಉಂಟಾಗಿ ಜಗತ್ತು ವಿನಾಶದ ಅಂಚಿನತ್ತ ಸಾಗುತ್ತಿದೆ ಎಂಬುದು ನಮಗೆ ಅರಿವಾಗುತ್ತದೆ. ಇದರಿಂದ ವಾಯುಮಾಲಿನ್ಯ ಕಡಿಮೆಯಾಗಿ ಜಾಗತಿಕ ತಾಪಮಾನ ಇಳಿಕೆ ಲಾಕ್ಡೌನ್ ವರದಾನವಾಗಿ ಪರಿಣಮಿಸುತ್ತದೆ. Centre of Research and Energy and Clean ನಡೆಸಿದ ಅಧ್ಯಯನ ಪ್ರಕಾರ ಭಾರತದ ಕಾರ್ಬನ್ ಡೈಆಕ್ಸೈಡ್ ಹೊರಸೂಸುವಿಕೆ ನಾಲ್ಕು ದಶಕಗಳಲ್ಲಿ ಇದೇ ಮೊದಲ ಬಾರಿಗೆ ಅತ್ಯಂತ ಕಡಿಮೆಯಾಗುತ್ತದೆ. ಇದರ ಹೊರಸೂಸುವಿಕೆ ಪ್ರಮಾಣ ಮಾರ್ಚ್ ಶೇಕಡ ಹದಿನೈದು ಮತ್ತು ಏಪ್ರಿಲ್ನಲ್ಲಿ ಶೇಕಡ ಮೂವತ್ತರಷ್ಟು ಕಡಿಮೆಯಾಗುತ್ತಿದೆ ಎಂದು ತಿಳಿಸಿದೆ. ಇದರಿಂದಾಗಿ ನಮ್ಮ ಗಾಳಿಯ ಗುಣಮಟ್ಟ ಸುಧಾರಿಸಿದೆ ಎಂಬುದು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಇದು ಜೀವಿಗಳ ಉಳಿಯುವ ದೃಷ್ಟಿಯಿಂದ ಅತ್ಯಂತ ಆರೋಗ್ಯಕರ ಬದಲಾವಣೆ ಎನ್ನಬಹುದು. ಭಾರತದ ಅನೇಕ ನದಿಗಳು, ಸಮುದ್ರಗಳು ಮತ್ತು ಸರೋವರಗಳು ಕಲುಷಿತಗೊಂಡಿದ್ದವು. ಅವುಗಳು ಇಂದು ಸ್ವಚ್ಛಗೊಂಡಿರುವುದು ಅನೇಕ ಅಧ್ಯಯನ ಸಂಸ್ಥೆಗಳು ದೃಢಪಡಿಸಿದೆ. ಗಂಗಾ ನದಿ ಹಾದು ಹೋಗುವ ದಾರಿಯಲ್ಲಿ ಹರಿದ್ವಾರ, ಕಾನ್ಪುರ, ಅಲಹಾಬಾದ್ ಮತ್ತು ವಾರಣಾಸಿ ಮುಂತಾದ ನಗರಗಳಿರುವುದರಿಂದ ಇಲ್ಲಿ ಸ್ಥಳೀಯ ಸಮಸ್ಯೆ ಹೆಚ್ಚು. ಜೊತೆಗೆ ಇವುಗಳೆಲ್ಲ ಕೈಗಾರಿಕಾ ನಗರಗಳಾಗಿರುವುದರಿಂದ ಗಂಗಾ ನದಿಯ ಸ್ವಚ್ಛತೆ ಸುಲಭವಾಗಿರುತ್ತಿರಲಿಲ್ಲ. ಹೀಗಾಗಿ ಗಂಗಾ ನದಿಯ ಶುದ್ಧತೆ ಕಾರ್ಯ ನಿರ್ವಹಿಸಿದಷ್ಟು ಯಶಸ್ವಿ ಆಗಲಿಲ್ಲ ಎನ್ನಬಹುದು. ಈ ಎಲ್ಲದಕ್ಕೂ ಪರಿಹಾರ ಎನ್ನುವಂತೆ ಲಾಕ್ಡೌನ್ ಬಳಿಕ ಗಂಗಾ ನದಿಯ ನೀರಿನ ಗುಣಮಟ್ಟ ಗಣನೀಯವಾಗಿ ವೃದ್ಧಿಸಿದೆ. ಇತ್ತೀಚೆಗೆ ಸಿಪಿಸಿಬಿ ಇದರಿಂದ ಬಿಡುಗಡೆಯಾದ ದತ್ತಾಂಶದ ಪ್ರಕಾರ ಗಂಗಾ ನದಿಯು ಮೂವತ್ತಾರು ಮಾನಿಟರಿಂಗ್ಗಳಲ್ಲಿ ಇಪ್ಪತ್ತೇಳರಷ್ಟು ಈಗ ಸ್ವಚ್ಛವಾಗಿದೆ. ಅಲ್ಲದೆ ಜಲಚರ ಪ್ರಾಣಿಗಳ ವಾಸಕ್ಕೆ ಸೂಕ್ತವಾಗಿದೆ ಎಂದು ಜಲಮಾಲಿನ್ಯ ತಪ್ಪಿದೆ. ಜೀವಜಲಗಂಗೆ ಶುದ್ಧವಾಗಿದೆ ಮತ್ತು ಜೀವ ಅನಿಲ ಆಮ್ಲಜನಕದ ಲಭ್ಯತೆ ಹೆಚ್ಚಾಗಿದೆ. ಹೀಗೆ ಲಾಕ್ಡೌನ್ ಗಂಗಾ ನದಿಯು ಸೇರಿದಂತೆ ಭಾರತದ ಅನೇಕ ಜಲಮೂಲಗಳ ಶುದ್ಧತೆಗೆ ಸಹಕಾರಿಯಾಗಿದೆ. ಹೀಗೆ ಲಾಕ್ಡೌನ್ನಿಂದ ಮಾನವ ಜೀವನ ಏರುಪೇರಾದರೂ ಪರಿಸರ ಅಪಾರ ಪ್ರಮಾಣದಲ್ಲಿ ತನ್ನನ್ನು ತಾನು ಸುಧಾರಿಸಿಕೊಂಡಿದೆ.
ಮಾನವನಿಗೆ ಆರೋಗ್ಯ ಮುಕ್ತ ಜೀವನ ನೀಡಲು ಸಿದ್ಧವಾಗಿದೆ. ಹೌದು, ಪರಿಸರ ಮಾಲಿನ್ಯದಿಂದೇನೋ ಮುಕ್ತವಾಗುತ್ತಿದೆ. ಆದರೆ ಪರಿಸರ ಮಾಲಿನ್ಯವನ್ನು ಮಾಡುತ್ತಿರುವ ನಮ್ಮ ಜನರ ಮೌಢ್ಯ, ಪರಿಸರ ನಿರ್ಲಕ್ಷ್ಯ ಮನೋಭಾವ ಹಾಗೆಯೇ ಇದೆ. ಕೈಗಾರಿಕಾ ಮತ್ತು ಆಟೋಮೊಬೈಲ್ ವಾಹನಗಳ ಬಳಕೆಯಿಂದ ಮಾನವನ ಬದುಕು ಊಹಿಸಲು ಅಸಾಧ್ಯ. ಆದರೆ ಅವುಗಳ ಮಿತಿ ಮೀರಿದ ಬಳಕೆ ಹೆಚ್ಚಾದರೆ ಮನುಕುಲ ವಿನಾಶ ಖಂಡಿತ. ಇನ್ನಾದರೂ ನಾವೆಲ್ಲ ಎಚ್ಚೆತ್ತುಕೊಳ್ಳೋಣ, ಶುದ್ಧವಾಗಿರುವ ಪರಿಸರವನ್ನು ಸುರಕ್ಷಿಸಿಕೊಳ್ಳೋಣ, ಪರಿಸರ ಮೌಲ್ಯನ ತಪ್ಪಿಸಿ ಸಮುದ್ರದ ಭಾರ ಕಟ್ಟೋಣ. ಉತ್ತಮ ಪರಿಸರದ ನೆಮ್ಮದಿ ಬದುಕು ನಡೆಸುವುದು ಸಾಧ್ಯವಾಗಲಿದೆ ಎಂದು ಹೇಳುತ್ತಾ ಇವತ್ತು ವಿಡಿಯೋನ ಮುಗಿಸ್ತೇನೆ.